ಮೊದಲ ಕನಸಂತೆ ವಾಲ.
ಮಗನೇ ಮದ್ವೆ ಆಗೋ, ನಂಗೆ ಏಜ್ ಆಗ್ತಾ ಇದೆ, ಬಟ್ ಆದ್ರೆ tarun sudhir ಅವರೇ ಹುಡುಗಿನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ ಕೇಳಿ ಬರ್ತಿದೆ.
ಪದೇ ಪದೇ ನೀ ನೋಡೋದ್ಯಾಕೆ, ಕಣ್ಣಲ್ಲೇ ಕಾಡೋದ್ಯಾಕೆ?
ಸೋನಾಲ್ ಅವ್ರನ್ನ ಮದುವೆ ಮಾಡಬೇಕು ಅಂತಾನೆ ಇದ್ದೀವಿ. ಅಂದರೆ ಒಂದು ಕ್ಲಾರಿಟಿ ಇಲ್ಲ ಇನ್ನು ನಮಗೆ. ಹುಡುಗಿ ಮನೆಯವ್ರು ಬಂದು ಮಾತಾಡೋದು ಅಥವಾ ನಾವು ಮಾತಾಡೋದು ಇದೆಲ್ಲ ಇನ್ನೂ ಕ್ಲಾರಿಟಿ ಆಗಿಲ್ಲ. ಈಗ ಇವನಿಗೂ ಒಳ್ಳೆ ಹುಡುಗಿನೇ ಸಿಗ್ತಾಳೆ, ಒಳ್ಳೆ ಅವ್ರವ್ರ ಲೈಫ್ ಲೀಡ್ ಮಾಡೋದು, ನಂದೇನಲ್ಲಿ.
ಇನ್ನು ಮುಂದೆ ಎಲ್ಲ ನೀನೇನೆ.
ಸೊ ಮದುವೆ ಅಂತ ಬಂದಾಗ ಪ್ರೀತಿ ಮಾಡೋದು, ಮಾತಾಡೋದು ಎಲ್ಲ ಹಾಗೆ ಆಗುತ್ತೆ, ಅದೆಲ್ಲ ಕಾಮನ್. ಇವಾಗ
ಪ್ರೇಮ ಪ್ರೇಮ ನಿಂಗೆ ಪ್ರಣಾಮ.
ಮಗನೇ ಮದ್ವೆ ಆಗೋ, ನಂಗೆ ಏಜ್ ಆಗ್ತಾ ಇದೆ, ನಿಮ್ಮ ಅಣ್ಣನ ಮದುವೆ ನೋಡಿದೆ, ನಿನ್ನ ಮದುವೆನ ನೋಡಬೇಕು ಅನ್ನೋದು ನನ್ನ ತುಂಬ ದಿನದ ಕನಸು. ಸೊ ಆ ಕನಸನ್ನ ಈಡೇರಿಸು ಅಂತ ಹೇಳ್ಬಿಟ್ಟು ಮಗನ ಬಳಿ ಕೇಳಿದ್ರು malathi sudheer ಅವರು. ಸೊ ಮಗ ಕೂಡ ಆಯಿತು ಹುಡುಗಿ ನೋಡು ಅಂತ ಹೇಳಿದ್ರು. ಹುಡುಗಿ ನೋಡುವಂಥ ಕೆಲಸಗಳನ್ನ ಮಾಲತಿ ಅಮ್ಮ ಮಾಡಿದ್ರಂತೆ. ಬಟ್ ಆದರೆ tarun sudhir ಅವರೇ ಹುಡುಗಿನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರ ಕೇಳಿ ಬರ್ತಿದೆ. ಹುಡುಗಿ ಯಾರು, ಹೌದಾ, ನಿಜಾನ, ಮಗನ ಮದುವೆನ, ಯಾವತ್ತು ಮದುವೆ? ನನ್ನೊಟ್ಟಿಗೆ malathi sudheer ಅವರಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಹಾಯ್ ಮೇಡಮ್, ಸ್ಯಾಂಡಲ್ವುಡ್ ತುಂಬೆಲ್ಲ ಸಿನಿಮಾಗಳ ಸುದ್ದಿ ಎಷ್ಟು ಸೆನ್ಸೇಷನ್ ಕ್ರಿಯೇಟ್ ಮಾಡ್ತಿದ್ಯೋ ಅಷ್ಟೇ ಸಂಚಲನ ಸೃಷ್ಟಿಸ್ತಾ ಇರೋದು tarun sudhir ಅವರ ಮದುವೆ ಅಂತ ವಿಚಾರ.
ಹಾಯ್.
ಸೊ ಈ ಟೈಮ್ಗೆ ನೀವು ನಮ್ಮ ನಮ್ಮೊಟ್ಟಿಗೆ ಸಿಕ್ಕಿರೋದ್ರಿಂದ ಕೇಳ್ತಿದ್ದೀನಿ, ಹೌದಾ ಮಗನ ಮದುವೆನ, ಹುಡುಗಿ ಯಾರು ಅಂತ?
ಅಲ್ಲ, ಒಂದು ಗಂಡು ಮದುವೆ ಆಗಲೇಬೇಕಲ್ಲಮ್ಮ, ಅದಕ್ಕೆ ಟೈಮ್ ಕೂಡ ಬಂದಾಗ ನಿಮಗೆಲ್ಲ ಹೇಳೇ ಹೇಳ್ತಾನೆ ಅವನು. ನೀವು ಯಾಕೆ ಇಷ್ಟೊಂದು ಎಕ್ಸಿಟ್ ಆಗ್ತಿದ್ದೀರಿ ಅಂದರೆ ಒಂದು ಕ್ಲಾರಿಟಿ ಇಲ್ಲ ಇನ್ನು ನಮಗೆ. ಹುಡುಗಿ ಮನೆಯವ್ರು ಬಂದು ಮಾತಾಡೋದು ಅಥವಾ ನಾವು ಮಾತಾಡೋದು ಇದೆಲ್ಲ ಇನ್ನೂ ಕ್ಲಾರಿಟಿ ಆಗಿಲ್ಲ. ಸೊ ಹಂಗಾಗಿ ಮೊದಲೇ ಹೇಳಿಬಿಟ್ಟು ಏನಾರು ಎಡವಟ್ಟಾಗ್ಬಿಟ್ರೆ, ಅದಕ್ಕೆ ಇನ್ನೊಂದು ಹದಿನೈದು ದಿವಸದಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ ನಿಮಗೆ. ಖಂಡಿತ ಅವ್ನು ಹೇಳೇ ಹೇಳ್ತಾನೆ. ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ.
ಈಗ ಅಮ್ಮ ಎಕ್ಸೈಟ್ಮೆಂಟ್ ಯಾಕೆ ಅಂತಂದ್ರೆ ಅವ್ರು ಬರ್ ಅವ್ರು ಮಾಡ್ತಕ್ಕಂಥ ಪ್ರತಿ ಸಿನಿಮಾಗಳಿಗೂ ನಮ್ಗೆ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ.
ಹೌದು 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 ಹೌದು, hundred percent hundred ಪರ್ಸೆಂಟ್ ಹೌದು.
ಸೊ ಅವ್ರ ಪರ್ಸನಲ್ ಲೈಫಲ್ಲೂ ಅಷ್ಟೇ ಎಕ್ಸೈಟ್ಮೆಂಟ್ ಇರುತ್ತೆ as a director ಆಗಿ. ಸೊ ಸದ್ಯ ಕೇಳಿ ಬರ್ತಿರ್ತಕ್ಕಂಥ ಹೀರೋಯಿನ್ ಹೆಸರು ನಿಜಾನ, ಸೋನಾಲ್ ಅವರೇನಾ ತರುಣ್ ಅವ್ರನ್ನ ಮದುವೆ ಆಗ್ತಿರ್ತಕ್ಕಂಥದ್ದು ಅಂತ?
ಇಲ್ಲ, ಅದೇ ಅದೇ ಪ್ರೋಸೆಸ್ನಲ್ಲೇ ಇದ್ದೀವಿ. ಸೋನಾಲ್ ಅವ್ರನ್ನ ಮದುವೆ ಮಾಡಬೇಕು ಅಂತಲೇ ಇದ್ದೀವಿ. ಸೊ ಅದು ಮಾತುಕತೆ ಆಗಬೇಕಲ್ಲಮ್ಮ, ಅವ್ರದ್ದೇ ಆದ ಒಂದು ಸ್ಟ್ಯಾಂಡರ್ಡ್ ಇರ್ತೈತಿ, ನಮ್ಮದೇ ಒಂದು ಸ್ಟ್ಯಾಂಡರ್ಡ್ ಇರ್ತೈತಿ, ಮತ್ತು ಇವನು ದೊಡ್ಡ ಡೈರೆಕ್ಟ್ರು, ಇದೆಲ್ಲ ಕ್ಲಿಯರ್ ಆದಮೇಲೆ ತಾನೇ ಮದುವೆ. ಒಂದು ಮದುವೆ ಆಗ್ಬೇಕಂದ್ರೆ ಮೂರು ತಿಂಗಳು ನಾಲ್ಕು ತಿಂಗಳು ಟೈಮ್ ಬೇಡವಾ? ನೋಡಿದ ತಕ್ಷಣ ಹೆಂಗೆ ಮದುವೆ ಆಗೋಕ್ಕಾಗತ್ತೆ? ಅದಕ್ಕೆ ಕಾಯಿರಿ.
ಕಾಯ್ತೀವಿ. ಈಗ ಮಾಲತಿ ಅಮ್ಮನಿಗೆ ಯಾವ ತರದ ಹುಡುಗಿ ನನ್ನ ಮನೆಗೆ ಅಥವಾ sudheer ಕುಟುಂಬಕ್ಕೆ ಸೊಸೆಯಾಗಿ ಬರ್ಬೇಕು ಅಂತ ಒಂದು ಇರುತ್ತೆ ಒಂದಿಷ್ಟು.
ನನಗೆ ಕನಸೇ ಇಲ್ಲ. ನಾನು ಯಾವತ್ತೂ ನನ್ನಿಬ್ಬರು ಮಕ್ಕಳ ಬಗ್ಗೆ ಕನ್ಸ್ಕೊಂಡವಳಲ್ಲ. ದೊಡ್ಡ ಸೊಸೆಗೂ ಅಷ್ಟೇ, ಅವ್ರ ಯೋಗ ಇತ್ತು, ಅವರು ಹಣೆ ಬಗ್ಗೆ ಹಣೆ ಬರ ಕೂಡ ಬಂದರೆ ಹಡದವರು ಬೇಕಿಲ್ಲ ಅಂತಾರೆ, ಹಾಗೆ ಅವ್ರಿಗಾಯ್ತು. ಈಗ ಇವನಿಗೂ ಒಳ್ಳೆ ಹುಡುಗಿನೇ ಸಿಗ್ತಾಳೆ, ಒಳ್ಳೆ ಅವ್ರವ್ರ ಲೈಫ್ ಲೀಡ್ ಮಾಡೋದು, ನಂದೇನಲ್ಲಿ ನಂದೇನು ಪಾತ್ರ ಅಲ್ಲಿ, ಇಂಥವರೇ ಬೇಕು ಇಂಥವರೇ ಬೇಕು ಅಂತ ನಾನು ಹಿಂದೆನೂ ಕನ್ಸ್ಕೊಂಡಿಲ್ಲ, ಇನ್ನು ಮುಂದೆನೂ ಕನ್ಸ್ಕೊಳಲ್ಲ.
ನನ್ನ ಕುತೂಹಲದ ಪ್ರಶ್ನೆ, ನಿಮ್ಮ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ನಾನು ಕೇಳಿ ಕೇಳಿದ್ದು ಉಂಟು, ನಿಮ್ಮ ಮತ್ತೆ sudheer ಅವರ ಮದುವೆ ಕೂಡ ಪ್ರೀತಿ, ಅದೇ ಜಾಸ್ತಿ ದಿನದ ಪ್ರೀತಿ ಅಲ್ಲ, ಒಂದು ನಾಟಕ ಮಂಡಳಿ, ಅದು ಮಿನುಗುತ್ತಾರೆ ಮಿತ್ರ ಮಂಡಳಿ ನಾಟಕ.
ಅಷ್ಟೇ. ಮಿನುಗುತ್ತಾರೆ ಮಿತ್ರ ಮಂಡಳಿಯಲ್ಲಿ sudheer ಅವರು ಪಾತ್ರ ಮಾಡ್ತಾಯಿದ್ರು, ನಾನು ಅಲ್ಲಿ ನರ್ತಕಿಯಾಗಿ ಡ್ಯಾನ್ಸ್ ಮಾಡ್ತಾಯಿದ್ದೆ. ಹೀಗೆ ಮಾತಾಡ್ತಾ ಮಾತಾಡ್ತಾ sudheer ಅವ್ರು ಆ ಹುಡುಗಿನ ಮದುವೆ ಆಗ್ತೀನಂತೆ ಕಲ್ಪನಾಜಿಯವ್ರ ಹತ್ರ ಹೇಳಿದ್ರಂತೆ. ಕಲ್ಪನಾಜಿಯವರು ಸೀರಿಯಸ್ ಆಗಿ ಹೇಳು, ನೀ ತಮಾಷೆ ಮಾಡಬಾರ್ದು ಅಂತ ಹೇಳಿದಾಗ sudheer ಅವರು ಒಪ್ಕೊಂಡ್ರು. ಆಮೇಲೆ ನೋಡೋ, ನೀನು ಆರು ಅಡಿ ಇದೆ, ಅವಳು ಮೂರು ಅಡಿ ಇದ್ದಾಳೆ, ಮತ್ತೆ ಯೋಚನೆ ಮಾಡು ಅಂದ್ರಂತೆ. ಇಲ್ಲ ಇಲ್ಲ, ನನಗಿಷ್ಟ ಆಗಿದ್ದಾಳೆ, ಮದುವೆ ಆಗ್ತೀನಿ ಅಂತ ಶಾಸ್ತ್ರೋಕ್ತವಾಗಿ ಗುರುವಾರ ದಿವಸ ರಾಯರ ಒಂದು ಅನುಗ್ರಹದಿಂದ ನಮ್ಮ ಮನೇಲಿ ಅವ್ರ ಮನೆಯವರು ನಮ್ಮ ಮನೆಯವರೆಲ್ಲ ಸೇರಿ ನಮ್ಮ ಮದುವೆ ಮಾಡಿದ್ರು. ಆ ಮದುವೆಗೆ ಕಲ್ಪನಾಜಿಯವರು, ಆಮೇಲೆ ಮಂಜುಳಾ ಅವರು ಎಲ್ಲರೂ ಬಂದಿದ್ರು.
ಈಗ ನಾವು ಎಲ್ಲಿ ಮದುವೆ ಆಗಿದ್ದು?
ಹುಬ್ಳಿಯಲ್ಲಿ, ನಮ್ಮ ಮನೆ ಮುಂದ್ಗಡೆನೆ.
ಹುಬ್ಳಿಯಲ್ಲಿ, ಮನೆ ಮುಂದ್ಗಡೆ.
ಹ್ಞೂ
ಓಕೆ, ಈಗ ತಾವು ಪ್ರೀತಿಸಿ ದಾಂಪತ್ಯವನ್ನ ಕಟ್ಕೊಂಡವರು, ಅದು ಮಿನುಗುತಾರೆ ಅವರ ಸಮ್ಮುಖದಲ್ಲಿ.
ಹೌದು ಹೌದು,
ಸೊ ಮಕ್ಕಳು ಪ್ರೀತಿ ಅಂತಂದಾಗ ಅವ್ರಿಗೆ ಆಯ್ತಪ್ಪ ನೀವು ಒಪ್ಕೊಂಡು
ಅಷ್ಟೇ ಅಷ್ಟೇ ಸಂತೋಷದಿಂದ. ಈಗ ಪ್ರೀತಿ ಸಾ ಕಾಮ ಕಾಮನ್ ಅಲ್ವ, ಎಲ್ಲರೂ ಪ್ರೀತಿಸೋದು, ಅಥವಾ ನೋಡಿ ಪ್ರೀತಿಸ್ತಾರೆ, ನೋಡ್ದೇನೂ ಪ್ರೀತಿಸ್ತಾರೆ. ಸೊ ಮದುವೆ ಅಂತ ಬಂದಾಗ ಪ್ರೀತಿ ಮಾಡೋದು, ಮಾತಾಡೋದು ಎಲ್ಲ ಹಾಗೆ ಆಗುತ್ತೆ, ಅದೆಲ್ಲ ಕಾಮನ್ ಇವಾಗ.
sudheer ಸರ್ ಹೋದ್ಮೇಲೆ ಮತ್ತೆ ಅವರು ಕಟ್ಟಿದಂಥ ರಂಗಭೂಮಿ ಅಂದ್ರೆ ನಾಟಕ ಮಂಡಳಿನ ಒಂದ್
ಹ್ಞೂ ಕರ್ನಾಟಕ ಕಲಾವೈಭವ ಸಂಘ ಅಂತ ಹೇಳಿ sudheer ಅವ್ರು ಏನು ಕಟ್ಟಿದ್ರು, ಅವ್ರು ಅವ್ರು ಒಂದೇ ವರ್ಷ ಅದನ್ನು ಕಟ್ಟಿದ್ದು. ಆಮೇಲೆ ಇಪ್ಪತ್ತೈದು ವರ್ಷ ನಾನು ನಡ್ಸ್ಕೊಂಡು ಬಂದೆ.
ಈಗಲೂ ಕೂಡ ನೀವು ಸಕ್ರಿಯರಾಗಿದ್ದೀರಿ ರಂಗಭೂಮಿಯಲ್ಲಿ. ಸೊ ಆ ದಿನಗಳನ್ನ, ಅವತ್ತಿನ ದಿನಗಳು ಮತ್ತೆ ಈ ದಿನಗಳನ್ನ ನೆನಪು ಮಾಡಿ.
ಏನೋ ದೇವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ, ನಾನು ನಡೀತಾ ಇದ್ದೀನಿ ಅಷ್ಟೇ ನನಗೆ ಗೊತ್ತಮ್ಮ. ಅಲ್ಲಿ ಕಷ್ಟ ಬಂತು, ಅಲ್ಲಿ ನೋವು ಬಂತು, ಅಲ್ಲಿ ಏನೋ ನಾನು ತೊಂದರೆ ಅನುಭವಿಸಿದ್ದೀನಿ, ಅವು ಯಾವ ನನ್ನ ಕಣ್ಣಿಗೆ ಕಾಣ್ತಾನೆ ಇಲ್ಲ. ಈಗ ನೀವೆಲ್ಲ ಹೇಳ್ತೀರಲ್ಲ ಅಮ್ಮ ಸಾಧಿಸಿದ್ಲು ಅಂತ, ಅವಾಗಲೇ ನನಗೆ ಗೊತ್ತಾಗೋದು ನಾನೇನೋ ಸಾಧನೆ ಮಾಡಿದ್ದೀನಿ ಅಂತ. ಇಲ್ಲಾಂದರೆ ದೇವ್ರು ನಡೆಸ್ತಾ ನಾನು ನಡ್ಕೊಂಡು ಬಂದಿದ್ದೀನಿ. ಎಲ್ಲ ಅವನ ಚಿತ್ತ, ಆ ರಾಯರ ಚಿತ್ತ. ರಾಯರನ್ನ ನಂಬಿದ್ದೀವಿ, ರಾಯರ ಮೇಲೆ ಕಾನ್ಫಿಡೆನ್ಸ್ ಇದೆ ನನಗೆ ತುಂಬ. ಒಂದು ಮೂರ್ನಾಲ್ಕು ಘಟನೆಗಳೆಲ್ಲ ನಡೆದಿದೆ ನನಗೆ. ಸೊ ಹಾಗಾಗಿ ಆ ರಾಯರಿಗೆ ಬಿಟ್ಟಿದ್ದೀನಿ, ಅವ್ರ ಪಾದಾರ್ಪಣೆಗೆ ಬಿಟ್ಟಿದ್ದೀನಿ.
ಆ ಘಟನೆಗಳನ್ನ ಹೇಳ್ಬೋದಾ ಅಥವಾ?
ಏನಿಲ್ಲ, ಒಂದ್ಸರಿ sudheer ಅವರು ಅವ್ರ ಅಜ್ಜಿ ಕೊಟ್ಟಿದ್ದು ಎಂಬತ್ತು ವರ್ಷದ್ದು ಒಂದು ರಾಯರ ಫೋಟೋ ಇದೆ ನಮ್ಮನೇಲಿ, ಈಗೂ ಇದೆ, ರಾಯರ್ ನಿಂತಿರೋ ಫೋಟೋ ಇದೆ. ಎಲ್ಲ ಸಾಮಾನ್ಯವಾಗಿ ಕೂತಿರೋ ಫೋಟೋ ಇರುತ್ತೆ, ನಿಂತಿರೋ ಫೋಟೋ ಇರೋದಿಲ್ಲ. ನಮ್ಮನೇಲಿ ನಿಂತಿರೋ ಫೋಟೋ ಇದೆ. sudheer ಅವರು ರಾಯರಿಗೆ ದೀಪ ಹಚ್ಚದೆ ಎಲ್ಲೂ ಹೊರಗಡೆ ಹೋಗ್ತಿರ್ಲಿಲ್ಲ. ಸರಿ, ದೀಪ ಹಚ್ದಾದ್ರೆ ಏನ್ರಿ sudheer ಅವರೇ, ಎಲ್ಲರೂ ನೀವು ಇಷ್ಟು ದೊಡ್ಡ ಪರ್ಸ್ನಾಲಿಟಿ ಅಂತಾರೆ, ಹೀರೋಯಿನ್ ಎಲ್ಲಿ ತರೋಣ ಇವರಿಗೆ ಅಂತಾರೆ, ನೀವು ಹೀರೋನೂ ಇಲ್ಲ, ವಿಲನೂ ಇಲ್ಲ, ಪಾತ್ರಗಳು ಇಲ್ಲ. ನೋಡ್ರಿ, ನಾವು ಬೆಂಗಳೂರಲ್ಲಿ ಬಂದು ಕಷ್ಟಪಡ್ತಾ ಇದ್ದೀವಿ, ನಮ್ಮ ರಾಜ್ಕುಮಾರ್ ಅವ್ರು ನಮ್ಮ ಮನೆಗೆ ಬಂದರೆ ಹೇಗಿರುತ್ತೆ? ನಿಮ್ಮ ರಾಯರಿಗೆ ಹೇಳಿ, ಏನಾದರೂ ಗುರುವಾರ ದಿವಸ ರಾಯರು ರಾಜ್ಕುಮಾರ್ ಅವ್ರು ನಮ್ಮ ಮನೆಗೆ ಕಳಿಸಿದ್ರೆ ನಾನು ಅವಾಗ ಮಂತ್ರಾಲಯ ದೇವ್ರು ನಂಬ್ತೀನಿ ಅಂತಂದೆ. ಕರೆಕ್ಟ್ ಗುರುವಾರ ದಿವಸ ನಮ್ಮ ಮನೆಗೆ ಪಾರ್ವತಮ್ಮ ಜೊತೆ ರಾಜ್ಕುಮಾರ್ ಬಂದು, ನಾನೇ ಹೋಗಿ ಯಾರು ಬೇಕು ಅಂತಂದರೆ ನೀವೇ sudheer ಇದ್ದಾನೆ ನಮ್ಮ ಅಂದರು. ಸಣ್ಣ ಮನೆ ನಮ್ಮದು, ಟೆನ್ ಬೈ ಟೆನ್. ಆ ಮನೆಗೆ ರಾಜ್ಕುಮಾರ್ ಅವ್ರು ಹುಡ್ಕೊಂಬಂದಿರೋದ್ರೆ ಅವ್ರ ದೊಡ್ಡತನ. ಸರಿ ಅಂತ ಹೇಳಿ ಅಲ್ಲೇ ಹೊರಗಡೆ ಎಲ್ಲ ಹೋಗಿದ್ರು sudheer ಅವ್ರು. ಬೆಳಗ್ಗೆ ನೈನ್ ಓ ಕ್ಲಾಕಿಗೆ ಕರ್ಕೊಂಡು ಬಂದು ಅವಾಗಲೇ ಎರಡು ಪಿಕ್ಚರ್ ಕೊಟ್ಟು ಐದು ಸಾವಿರ ಅಡ್ವಾನ್ಸ್ ಕೊಟ್ಟು sudheer ಅವ್ರನ್ನ ಬುಕ್ ಮಾಡಿಕೊಂಡ್ರು sudheer ಇವರು ರಾಜ್ಕುಮಾರ್ ಅವ್ರ ಪಿಕ್ಚರ್ಗೆ. ತಕ್ಷಣ ನಾವು ಮಂತ್ರಾಲಯಕ್ಕೆ ಹೋಗಿ ರಾಯರಿಗೆ ಊರಲ್ಲಿ ಅವಾಗ ಅವರು ಹೊರಟವರು ಒಂದ್ಸರಿ ಹಿಂದೆ ತಿರುಗಿ ನೋಡಲೇ ಇಲ್ಲ sudheer ಅವರು. ಕಂಟಿನ್ಯೂ ಸುಮಾರು ಒಂದು ಮೂವತ್ತು ವರ್ಷ ರಂಗಭೂಮಿಯಲ್ಲಿ ಸೇವೆ ಮಾಡಿದ್ರು.
ನೀವು ರಂಗಭೂಮಿ ಜೊತೆಗೆ ಈಗ ಸಿನಿಮಾದಲ್ಲೂ ಕೂಡ ಸಕ್ರಿಯರಾಗಿರ್ತಕ್ಕಂಥದ್ದು. ಮತ್ತೆ ಬಣ್ಣ ಹಚ್ಚಬೇಕು ಅಂತ ಯಾಕೆ ಅನಿಸ್ತು? ಮಕ್ಕಳು ಬೇಡ ಅಂದ್ರ ಅಥವಾ ಹೇಗೆ ಅಂತ?
ಇಲ್ಲಪ್ಪ, ಅವ್ರು ಬಣ್ಣ ಹಚ್ಚೋದಕ್ಕೆ ಯಾವತ್ತೂ ಬೇಡ ಅನ್ನೋದಿಲ್ಲ. ಸೀರಿಯಲ್ಗಳಿಗೆ ಬಂದರೆ ಮಾಡು ಅಂತಾರೆ, ಯಾವ್ದಾರು ಇವೆಂಟ್ ಪ್ರೋಗ್ರಾಮ್ ಬಂದರೆ ಮಾಡೋದು. ಅಥವಾ ರಂಗಭೂಮಿ, ನಾನು ಪುಟ್ಟರಾಜ್ ಗವಾಯಿಗಳು ಪಾಠ ಮಾಡ್ತೀನಿ, ಗದಗಿನ ಪುಟ್ಟರಾಜ್ ಗವಾಯಿಗಳು. ಆ ನಾಟಕ ಬಂದರೂ ಎಲ್ಲ ಮಡಿವಂತಿಕೆಯಿಂದ ಮಾಡಬೇಕು. ಅದು ನನಗೆ ಒಲ್ದು ಬಂದಿದೆ ಆ ದೇವರು. ಸೊ ಹಾಗಾಗಿ ಆ ಪಾತ್ರ ಮಾಡ್ತೀನಿ ಅಂತಂದರೆ ಅವರೇ, ಅಮ್ಮ ಡ್ರೈವರ್ ಇದ್ದಾರಾ, ಅಮ್ಮ ಜೊತೆಗೆ ಯಾರು ಅಸಿಸ್ಟೆಂಟ್ ಇದ್ದಾರಾ, ನೀನು ಬಟ್ಟೆ ಎಲ್ಲ ಐರನ್ ಮಾಡಿಸಿದೀಯಾ, ನೀನು ಮತ್ತೆ ಆ ಪರಕಾಯ ಪ್ರವೇಶ ಮಾಡಿದ್ಮೇಲೆ ಮಾತಾಡ್ಸೋದು ಕಷ್ಟ ಅಂತೇಳಿ ಎಲ್ಲ ವ್ಯವಸ್ಥೆ ಮಾಡ್ತಾರೆ.
ಇವತ್ತು ನನ್ನ ದೇವರು ಸೀರಿಯಲ್ ಬಗ್ಗೆ ಮಾತಾಡೋದಾದ್ರೆ, ಈ ಈ ಒಂದು ಸೀರಿಯಲ್ನ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ಇದು ಒಂದು ದೊಡ್ಡ ಮಂಥನದ ಪಾತ್ರ ಇದು. ಆ ಮನೆತನದಲ್ಲಿ ಎಲ್ಲ ಹೇಗೆ ನಿಭಾಯಿಸಬೇಕು, ಮಗನಿಗೆ ಏನು ತೊಂದರೆ ಆಗ್ತಾ ಇದೆ, ಆಮೇಲೆ ಜನಗಳಿಂದ ಏನು ತೊಂದರೆ ಆಗ್ತಾ, ಆ ಊರಿಗೆ ಬ್ರಹ್ಮಪುತ್ರಕ್ಕೆ ಅವನು ದೊಡ್ಡ ಯಜಮಾನ ಮನುಷ್ಯ, ಆ ಯಜಮಾನನ ತಾಯಿ ಇನ್ನೂ ಯಜಮಾನ ಇರ್ತಾಳೆ. ಸೊ ಆ ಅಂಥ ಒಂದು ರಾಜಮಾತೆ ಪಾತ್ರ ಕೊಟ್ಟಿದ್ದಾರೆ. ಅದನ್ನು ಅಚ್ಚುಕಟ್ಟಾಗಿ ನಿಭಾಯಿಸಬೇಕು ಮತ್ತು ಜನಗಳ ಮನಸ್ಸಿಗೆ ಮುಟ್ಟಿಸ್ಬೇಕು, ಅದು ನನ್ನ ಕರ್ತವ್ಯ.
ಸಿಂಧೂರ ಲಕ್ಷ್ಮಣ ನಾಟಕ ಅಪ್ಪಾಜಿ ಇದ್ದ ಅಂದ್ರೆ sudheer ಅವರಿದ್ದಾಗಲೇ ದೊಡ್ಡ ಮಟ್ಟಕ್ಕೆ ಹಿಟ್ಟಾಗಿತ್ತು.
ಹ್ಞೂ ಹ್ಞೂ
ಇವತ್ತು ಅದೇ ಮಾಡಬೇಕು ಸಿನಿಮಾ, ಅದೇ ಹೆಸರಲ್ಲಿ ಸಿನಿಮಾ ಮಾಡಬೇಕು ಅನ್ನೋದು ತರುಣ್ ಅವರ ಕನಸು.
ಹೆಸರಲ್ಲ, ಆ ಸ್ಟೋರಿನೇ ಮಾಡಬೇಕು ಅಂತ ಹೇಳಿ ಸ್ಕ್ರೀನ್ ಪ್ಲೇ ಅದು ಅದು ಇದು ಏನೋ ರೆಡಿ ಮಾಡ್ತಾ ಇದ್ದಾರೆ.
ಹಾ, ಓಕೆ. ಕೆ ಎಲ್ ಇ ಕಾಲೇಜ್ನಲ್ಲಿ ಓದಿ ಹೋಟೆಲ್ ಮ್ಯಾನೇಜ್ಮೆಂಟ್ ಅಲ್ಲಿ ಇದ್ದವರು ಮಗ. ಸೊ ಸಿನಿಮಾದಲ್ಲಿ ಇಷ್ಟು ದೊಡ್ಡ ಡೈರೆಕ್ಟರ್ ಆಗಿ ಗುರುತಿಸ್ಕೊಳ್ತಾರೆ ಅಂತ
ನಾನು ಕನಸಲ್ಲೂ ಅಂದ್ಕೊಂಡಿಲ್ಲ. ನಮ್ಮ ತರುಣ್ ಇಷ್ಟು ದೊಡ್ಡ ಡೈರೆಕ್ಟರ್ ಆಗ್ತಾರೆ, ನಮ್ಮ ನಂದ ಇಷ್ಟು ದೊಡ್ಡ ಡೈರೆಕ್ಟರ್ ಆಗ್ತಾರೆ, ಇವರು ಕರ್ನಾಟಕದ ಆರು ಕೋಟಿ ಕನ್ನಡಿಗರಿಗೆ ಪಾತ್ರರಾಗ್ತಾರಂತ ನಾನು ಕನ್ಸು ಮನಸ್ಸಲ್ಲೂ ಅಂದ್ಕೊಂಡಿರೋವಳು. ಅವ್ರ ಆಶೀರ್ವಾದನೇ ಇವತ್ತು ಅವರಿಗೆ. ಆದರೆ ಆ ಕನ್ನಡಿಗರು ಹಾಕಿರೋ ಅನ್ನ ಏನಿದೆ ಆ ಬ್ಲಡ್ಡಲ್ಲಿ ಇದೆಯಲ್ಲ, ಆ ಬ್ಲಡ್ಡಿನ ಋಣ ತೀರಿಸೋವಂಥ ಸಮಯ ಬಂತವರಿಗೆ. ಒಳ್ಳೆ ಸಿನಿಮಾಗಳನ್ನು ಕೊಟ್ಟರು, ಅವರ ಮನ ಮುಟ್ಟುವಂತೆ ಕೊಟ್ಟರು ಅಂತ ಸಂತೋಷ ಅಷ್ಟೆ.
ಮೂರು ಹ್ಯಾಟ್ರಿಕ್ ಸಿನಿಮಾ ಕೊಟ್ಟಿದ್ದಾರೆ ಕಾಟೇರವರೆಗೂ.
ಹ್ಞೂ ಹ್ಞೂ
ನೆಕ್ಸ್ಟ್ ಸಿನಿಮಾ ಯಾವುದು ಅನ್ನುವಂಥ ಕ್ಯೂರಿಯಾಸಿಟಿ ಮಧ್ಯೆ.
ಅದೇ ಇನ್ನೂ ಎರಡು ಮೂರು ಪಿಕ್ಚರ್ಗಳಿದಾವೆ ಈಗ ಅವನಿಗೆ. ಅದೇ ಲಕ್ಷ್ಮಣ ಒಂದು ಹೈಲೈಟ್ ಆಗಿದೆ, ಹೈಲೈಟ್ ಮಾಡ್ತಾ ಇದ್ದಾರೆ. ಇನ್ನೂ ಎರಡು ಸಿನಿಮಾಗಳಿದ್ದಾವೆ. ಶರಣಂದು ಒಂದು ಮಾಡ್ತಾ ಇದ್ದಾರೆ, sudeep ಸರ್ದು ಮಾಡ್ತಾ ಇದ್ದಾರೆ, ಮತ್ತು ಯಾವುದೋ ಒಂದು ಪಿಕ್ಚರ್ ಮಾಡ್ತಾ ಇದ್ದಾನೆ.
Thank you so much madam. ಇದಿಷ್ಟು malathi sudheer ಅವರ ಮಾತುಗಳಾಗಿತ್ತು. ಅವ್ರ ಕನಸು ಈಡೇರ್ತದೆ. ಜೊತೆಗೆ ನನ್ನ ದೇವರು ಸೀರಿಯಲ್ನಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ನ ಮಾಡ್ತಾ ಇದ್ದಾರೆ, ಅದು ರಾಜಮಾತೆ ಅಂತ. ಸೊ ಇವತ್ತದು ಹೊಸ ಸೀರಿಯಲ್ ಅನೌನ್ಸ್ಮೆಂಟ್ ಆಯಿತು. ಒಂದಿಷ್ಟು ವಿಚಾರಗಳನ್ನು ಹಂಚ್ಕೊಂಡ್ರು, ಮಗನ ಮದುವೆ ಬಗ್ಗೆ ಕೂಡ ಒಂದಿಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ಬಿಚ್ಚಿಕೊಟ್ರು. ಇದಾಗಿತ್ತು ಇವತ್ತಿನ ವಿಶೇಷ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.